ಮೊದಲನೇದಾಗಿ ಭಿಕ್ಷಾಟನೆ ಮಾಡುವುದು ಕಾನೂನಿನಲ್ಲಿ ಅಪರಾಧದ ಕೆಲಸ. ಯಾಕೆಂತ ಹೇಳಿದರೆ, ಭಿಕ್ಷಾಟನೆ ಮಾಡುವಂಥ ಅಶಕ್ತರಿಗಿರ್ಬೋದು ಅಥವಾ ಅಂಗವೈಕಲ್ಯತೆ ಹೊಂದಿದವರಿಗಿರ್ಬೋದು, ಅವರಿಗೆಲ್ಲ ಸರ್ಕಾರದ ವತಿಯಿಂದ ಭಿಕ್ಷುಕರ ಪುನರ್ವಸತಿ ಕೇಂದ್ರ ಅದಕ್ಕೆ ಅಂತಲೇ ಒಂದು ಇಲಾಖೆ ಇದೆ. ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದು ಭಾಳಷ್ಟು ದಿನಂಪ್ರತಿ ಸಾವಿರಾರು ಮಂದಿ ಬರುವ ಯಾತ್ರಿಕರು ಬರುವಂಥ ಕ್ಷೇತ್ರ ಆದ ಕಾರಣ ಇಲ್ಲಿ ಅತಿ ಹೆಚ್ಚು ಜನ ಭಿಕ್ಷಾಟನೆ ಭಿಕ್ಷುಕರು ಬಂದು ಇಲ್ಲಿ ಸೇರ್ತಾರೆ. ಬಹಳಷ್ಟು ಹೊರ ಊರಿಂದೆಲ್ಲ ಬಂದು ಭಿಕ್ಷಾಟನೆ ಮಾಡೋದು ನಾವು ರಥಬೀದಿಯಲ್ಲಿ ಗಮನಿಸ್ತಾ ಇದ್ದೇವೆ. ಈಗ ಒಂದು ಒಂದು ವರ್ಷದ ಹಿಂದೆ ನಾವು ಗ್ರಾಮ ಪಂಚಾಯತ್ ವತಿಯಿಂದ ಇಲ್ಲಿ ಭಿಕ್ಷಾಟನೆ ಮಾಡ್ತಿದ್ದಂಥ ಹಲವಾರು ಒಂದು ಹತ್ತು ಹದಿನೈದು ಜನರನ್ನು ನಾವು ಮಂಗಳೂರಿನಲ್ಲಿರುವಂತಹ ರಾಜ್ಯ ಸರ್ಕಾರದ ಭಿಕ್ಷುಕರ ಪುನರ್ವಸತಿ ಕೇಂದ್ರಕ್ಕೆ ರವಾನೆ ಮಾಡಿದ್ದೆವು. ಅಲ್ಲಿ ಅವರಿಗೆ ಬೇಕಾದಂಥ ಸಕಲ ವ್ಯವಸ್ಥೆಗಳಿದೆ. ಅವರಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಬಂದಿರ್ಬೋದು, ಅವರ ಎಲ್ಲ ಅವರಿಗೆ ಆರೋ ಆಹಾರದ ವ್ಯವಸ್ಥೆಗಳಿರ್ಬೋದು, ಎಲ್ಲ ಕೂಡ ಅಲ್ಲಿ ಇದೆ. ಆದರೆ ಸುಬ್ರಹ್ಮಣ್ಯದಲ್ಲಿ ಏನಾಗ್ತದೆ ಅಂದರೆ ಪದೇ ಪದೇ ಮತ್ತೆ ಭಿಕ್ಷುಕರು ಬಂದು ಇಲ್ಲಿ ಭಿಕ್ಷಾಟನೆ ಮಾಡೋದು ಕಂಡು ಬರ್ತಾ ಇದೆ. ತಕ್ಷಣವೇ ನಾವು ಈ ಬಗ್ಗೆ ಸಾರ್ವಜನಿಕ ದೂರುಗಳು ನಮಗೆ ಹಲವಾರು ಗ್ರಾಮ ಪಂಚಾಯತಿಗೆ ಬಂದಿದೆ. ಅದೇ ರೀತಿ ದೇವಸ್ಥಾನದ ಕಚೇರಿಗೆ ಸಹ ಹಲವಾರು ದೂರುಗಳು ಬರ್ತಾ ಇದೆ, ಅವರಿಂದ ಆಗುವಂಥ ತೊಂದರೆಗಳು. ನಾನು ಗಮನಿಸಿದ ಹಾಗೆ ಹಲವಾರು ಮಂದಿ ಅಂಗವೈಕಲ್ಯತೆ ಹೊಂದಿರುವಂತಹ ಹಲವಾರು ಮಂದಿ ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ನಾವು ತಕ್ಷಣವೇ ಸದ್ಯದಲ್ಲೇ ಸಂಬಂಧಪಟ್ಟ ಇಲಾಖೆಗೆ ಗ್ರಾಮ ಪಂಚಾಯತ್ ಮುಖಾಂತರ ಪತ್ರವನ್ನು ಬರೆದು ಭಿಕ್ಷುಕರನ್ನು ಮತ್ತೆ ಭಿಕ್ಷುಕರ ಪುನರ್ವಸತಿ ಕೇಂದ್ರಕ್ಕೆ ದಾಖಲು ಮಾಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ಭಿಕ್ಷುಕರು ಅಂತ ಹೇಳಿದರೆ ನಾನು ಆಗಲೇ ಹೇಳಿದ ಹಾಗೆ ಕೆಲವೊಬ್ಬರು ಅಂಗವೈಕಲ್ಯತೆ ಹೊಂದಿದವರು, ಕೆಲವು ಕೆಲವೊಬ್ಬರು ಮಾನಸಿಕ ರೋಗಿಗಳು, ಆರೋಗ್ಯ ಸಂಬಂಧಪಟ್ಟಾಗೆ ಕೆಲವರು ಮಾನಸಿಕ ರೋಗಿಗಳು ಸಹ ಇಲ್ಲಿದ್ದಾರೆ ಅಂಥದನ್ನು ಸಹ ನಾವು ಗಮನಿಸಿದ್ದೇವೆ. ತಕ್ಷಣವೇ ಈ ಬಗ್ಗೆ ನಾವು ಕಾರ್ಯಪ್ರವೃತ್ತರಾಗ್ತೇವೆ, ಅವರನ್ನು ಸೂಕ್ತವಾದ ವ್ಯವಸ್ಥೆಯನ್ನು ಕಲ್ಪಿಸ್ತೇವೆ. ಅದೇ ಗ್ರಾಮ ಪಂಚಾಯತ್ ಮುಖಾಂತರ ನಾವು ಮತ್ತೆ ಸುಬ್ರಹ್ಮಣ್ಯದಲ್ಲಿ ಈಗ ಏನು ಅವ್ಯವಸ್ಥೆ ಇದೆ ಅಂದರೆ ಭಿಕ್ಷುಕರು ಭಿಕ್ಷಾಟನೆ ಮಾಡುತ್ತಾ ಯಾತ್ರಿಕರಿಗೆ ತೊಂದರೆ ಕೊಡೋದಿರ್ಬೋದು, ಕೆಲವರು ಯಾವುದೇ ಸಮಸ್ಯೆ ಇಲ್ಲದಿದ್ರೂ ಸಹ ಭಿಕ್ಷಾಟನೆಯನ್ನೇ ವೃತ್ತಿ ಮಾಡಿಕೊಂಡು ಭಾಳಷ್ಟು ಹಣ ಸಂಪಾದನೆ ಮಾಡುವ ಒಂದು ದಂಧೆಯನ್ನಾಗಿ ಮಾಡಿಕೊಂಡು, ಉದಾಹರಣೆಗೆ ನಾವು ಗಮನಿಸಿದ್ದೇವೆ, ಸಣ್ಣ ಪುಟ್ಟ ಹಸು ಗುಸುಗಳನ್ನು ಹಿಡ್ಕೊಂಡು ಆ ಮುಖಾಂತರ ಅನುಕಂಪವನ್ನು ಗಿಟ್ಟಿಸಿ ಭಿಕ್ಷಾಟನೆ ಮಾಡುವುದು ಸಹ ಕಂಡು ಬರ್ತಾ ಇದೆ. ಇದೆಲ್ಲ ಕಾನೂನಿನಲ್ಲಿ ಅಪರಾಧ. ತಕ್ಷಣವೇ ನಾವೆಲ್ಲ ಇಲಾಖೆ ಕಳಿಸಿರಿ, ಸುಬ್ರ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲರ ಒಂದು ಸಹಯೋಗದಲ್ಲಿ ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ನಾವು ಈಗಾಗಲೇ ಮಾಡಲಿಕ್ಕೆ ಕ್ರಮ ಕೈಗೊಳ್ತೇವೆ.
ನನಗೆ ಬೇಕಾಗಿ ಅಲ್ಲ, ಗೊತ್ತಾಯ್ತಾ? ನನಗೆ ಬೇಕಾಗಿ ಅಲ್ಲ, ಬೇಕಾದರೆ ಅಲ್ಲಿ ತಗೊಂಡೋಗಿ ಇಡು, ಅಲ್ಲಿ ಇಡು ಅಂತ ಅಷ್ಟೇ. ನನಗೆ ಬೇಕಾಗಿ ಅಲ್ಲಿ ಬೇಕಾದರೆ ಅಲ್ಲಿ ತಗೊಂಡೋಗಿ ಇಡು.
ಇಲ್ಲಿ ಬೈಲಿ. ಏಯ್, ಯಾರು ನೀನು?
ಮತ್ತೆ ಅಲ್ಲಿ ಇಡಬೇಕಾ?
ಹ್ಞೂ, ಅಲ್ಲಿ ಇಡಬೇಕು.
ಅಲ್ಲಿ ನಾನು ಹೇಳುದಿಲ್ಲ, ಬೇಕಾದರೆ ಅಲ್ಲಿ ತಗೊಂಡೋಗಿ ಇಡಿ.
ಯಾರದು? ಯಾರು ಅದರಲ್ಲಿ ಇಡು, ತಗೊಂಡೋಗಿ ಅಲ್ಲಿ ಇಡು.
ನಾಳೆ ನಾನು ಚಾ ಕುಡಿ.
ಯಾರು ಯಾರು ನೀನು?
ಹ್ಞೂ, ನಾನು ಹೀಗೆ ಬಂದದ್ದು.
ಎಲ್ಲಿಂದ ಬಂದದ್ದು?
ಅಲ್ಲಿ ಇಡಬೇಕಾ?
ಹಾಂ, ಇಡಬೇಕಲ್ಲಿ.
ನಾನು ಹೊತ್ಕೊಂಡು ಹೋಗ್ಲಿಕ್ಕೆಲ್ಲ, ನಾಳೆ ಬೇಕಾದರೆ ನೋಡಿ.
ಅಲ್ಲ, ಎಲ್ಲಿಗದು?
ಹ್ಞೂ, ನಾನು ಹೀಗೆ ದೇವಸ್ಥಾನಕ್ಕೆ ಬಂದೆ,
ಇಲ್ಲಿ ನಿಲ್ಲು ಒಂದು ನಿಮಿಷ. ಎಲ್ಲಿಂದ ಬಂದದ್ದು?
ನಾನು ಇಲ್ಲಿ ದೇವಸ್ಥಾನ ನನಗೆ ಬೇಡ, ಬೇಕಾದರೆ ತಗೊಂಡೋಗಿ ಅಲ್ಲಿ ಇಡು.
ಅದೇ ಎಲ್ಲಿಂದ ಬಂದದ್ದು? ಇದು ಚೀಲದಲ್ಲಿ ತೊಟ್ಟೆಯಲ್ಲಿ ಎಂಥದ್ದು?
ತೊಟ್ಟೆ ಏನಿಲ್ಲ, ಇದು ನನ್ನ ಡ್ರೆಸ್
ತೋರಿಸು ತೋರಿಸು.
ಎಂತರ ತೋರಿಸುದು?
ಅದು ಎಂಥದ್ದು?
ಇದು ನನ್ನ ದೇವಸ್ಥಾನ, ನನಗೆ ಬೇಕಾಗಿ ಅಲ್ಲಲ್ಲ ಸರಿ. ಸರಳ ಸರಳ
ಮತ್ತೆ ಯಾರಿಗೆ ನೀವು ಅಲ್ಲಿ ಹಾಗೆ ಸರಳು ತಗೊಂಡು ಹೋಗುದು, ಕದ್ದುಕೊಂಡು ಹೋಗುದು ಎಂತಕ್ಕೆ?
ಅಲ್ಲ, ಅವನು ಹೇಳ್ತಾನೆ ಸರಳ ಕದ್ದುಕೊಂಡು ಹೋಗ್ತಾನೆ. ಅಲ್ಲಿಯೇ ಉಂಟಲ್ಲ, ಅದರ ಈ ಬಾಗಿಲಲ್ಲಿ ಉಂಟಲ್ಲ, ಕದ್ದುಕೊಂಡು ಹೋಗ್ತೇನೆ ಅಂತ ಹೇಳಿದ್ರೆ ಅಲ್ಲಿಯೇ ಉಂಟಲ್ಲ, ಅದನ್ನು ತಗೊಂಡೋಗಿ ಆಚೆ ಇಡು. ಅಲ್ಲ ಸರಿ. ಅದನ್ನು ನೋಡಿ ಇಟ್ಕೊಂಡು ಓಡ್ಕೊಂಡಿದ್ದ ನಾನು ಅಲ್ಲಿ ನೋಡಿ ಅಂದೆ.
ಈಗ ಮಗಳು ಯಾರು ಬಂದಿದ್ದಾಳೆ?
ಹಾಂ.
ಹಾಂ, ಎಂತ?
ನಾನು ಇಲ್ಲಿ ಹೋದ್ದು ನೋಡಿದಿರಲ್ಲ.
ನೀವೊಂದು ಮಾಡಿ, ಒಂದು ಎಲ್ಲ ಮಾತಾಡಿ. ಹಾಂ, ಹೋಯ್, ನಾಳೆ ನಾನು ಹೋಗ್ತೇನೆ.
ಆ ಸರಳ ಏನು ಐನ ಆಟ ಅರೆಟ್ಟುಂಬಂತ ಹೊತ್ತು ಆಯ್ತಾ?
ಹಾಂ.
ಸರಳ ಅರೆಟ್ಟುಂಬಂತ ಹೊತ್ತಿದ್ದಿ ಅವ.